ಇವತ್ತು ಜಪನೀಸ್ ಚಾಕ್ಲೇಟ್ನ ತೊಗೊಂಬಂದಿದ್ವಿ. ಜಪನೀಸ್ ಚಾಕ್ಲೇಟ್ ಅಲ್ಲ, ಇದು ಯುರೋಪ್ ಚಾಕ್ಲೇಟೇ. ಆದರೆ ಇದನ್ನು ಜಪಾನಲ್ಲಿ ತೊಗೊಂಬಂದಿದ್ವಿ. ಹೊಸ ವರ್ಷಕ್ಕೆ ನೋಡೋಣ ಹೇಗಿರುತ್ತೆ ಅಂತ. ಸೊ ಅದಕ್ಕೆ ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಜಸ್ಟ್ ನೋಡೋಣ. ಓಕೆ, ಯಾವ್ಯಾವ ಚಾಕ್ಲೇಟ್ ಇದೆ ಅಂತ ಪೌಸ್ ಮಾಡಿ ನೀವು ನೋಡ್ಬೋದು. ಟಡಾನ್! ಚಾಕ್ಲೇಟ್ಗಳು ನೋಡಿ ಹೇಗಿದ್ದಾವೆ ಅಂತ ಒಂದೊಂದೇ ಒಂದೊಂದೇ
ಯಾರಿ ಯಾರಿಗೆ ಯಾವುದು ಇಷ್ಟ?
ಒಂದೊಂದೇ ಚಾಕ್ಲೇಟ್ಗಳು ನೋಡೋಣ ಹೇಗಿದೆ ಅಂತ ನೋಡಿ. ಎಲ್ಲ ಯುರೋಪಿಯನ್ ಚಾಕ್ಲೇಟೇ. ಸೊ ಯುರೋಪಿಯನ್ ಚಾಕ್ಲೇಟ್ಗಳು ಇಲ್ಲಿ ತುಂಬ ಫೇಮಸ್ಸು ಜಪಾನಲ್ಲಿ. ಸೊ ಅದನ್ನು ಮಾಡ್ತಾಯಿದ್ದೀವಿ ನೋಡಿ.
ನಾನು ತಿಂತೀನಿ.
ಓಕೆ,
ಎಲ್ಲ ಕರ್ರಗಿರು.
ಏ ಅಮ್ಮ, ಇದು ಡಾರ್ಕ್ ಅಲ್ವಾ? ಡಾರ್ಕ್ ಚಾಕ್ಲೇಟ್. ಇದು ವೈಟ್ ಚಾಕ್ಲೇಟ್. ಇದು ವೈಟ್ ಚಾಕ್ಲೇಟ್.
ಹೇಗಿದೆ? ಚೆನ್ನಾಗಿದೆಯಾ?
ಹ್ಞೂ.
ಚೆನ್ನಾಗಿದೆಯಾ ಮಿನಲ್?
ಹ್ಞೂ
ಏನು ಕಹಿ ಕಹಿ ಇದೆಯಾ?
ಮೀಡಿಯಮ್ಗಿದೆ.
ಮೀಡಿಯಮ್ಗಿದೆಯಾ? ಸೊ ಕಹಿ ಇತ್ತು ಅಂದರೆ ಅದರಲ್ಲಿ ಕೋಕೋವಾ ಜಾಸ್ತಿ ಇರುತ್ತೆ ಅಂತ, ಕಮ್ಮಿ ಇದೆ ಅಂತಂದರೆ ಕೋಕೋವಾ ಕಮ್ಮಿ ಇರುತ್ತೆ ಅಂತ. ಓಕೆ,
Belgium chocolates ಯಾವತ್ತೂ
ಹ್ಞೂ,
ಇಲ್ಲಿ
ಚೆನ್ನಾಗಿರುತ್ತೆ.
ಬೆಲ್ಜಿಯಂ,
ಇಲ್ಲಿ ಕಕಾವ್ ಬೀನು ಇದೆ.
ಹ್ಞೂ, ಕೋಕೋ.